ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಸರ್, ಇದು TATA Ace Zip ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಎರಡು ಸಾವಿರದ ಹದಿನಾಲ್ಕು.
ಓನರ್ ಎಷ್ಟಾಗಿದಾರಣ್ಣ?
ನಾಲ್ಕು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿಗೆ?
ಇಲ್ಲ ಸರ್, ಡಾಕ್ಯುಮೆಂಟ್ಸ್ ಲ್ಯಾಪ್ಸ್ ಇದೆ.
ಅದೇ ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಸರ್, ಹಾಗೆ ಹಾಗೆ ಕೊಡ್ತೀವಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ಐವತ್ತೇಳು ಸಾವಿರ.
Tyre condition?
ಐವತ್ತೇಳು ಸಾವಿರ ಆಗಿದೆ.
ಟೈರ್ ಚೆನ್ನಾಗಿದೆಯಾ?
ಹಾಂ, ಟೈಯರ್ ನಾಲ್ಕು ಚೆನ್ನಾಗಿದ್ದಾವೆ.
ಅದು ಬಿ ಎಸ್ ತ್ರೀನೇ ಇದು?
ಹೌದು ಸರ್, ಬಿ ಎಸ್ ತ್ರೀ ಗಾಡಿ.
ಬಿ ಎಸ್ ತ್ರೀ ಗಾಡಿ.
ಹಾಂ.
ಒಂದು ಇಪ್ಪತ್ತೈದು ಬರುತ್ತಲ್ಲ ಮೈಲೇಜ್ ಇದು?
ಹಾಂ ಸರ್, ಇಪ್ಪತ್ತೈದು ಜಾಸ್ತಿನೇ ಬರುತ್ತೆ.
ಜಾಸ್ತಿ ಬರುತ್ತೆ.
ಹಾಂ.
ಇಂಜಿನ್ ಕೆಲಸ ಏನಾದ್ರು ಮಾಡಿಸಿದಾರಾ ಗಾಡಿಗೆ?
ಇಲ್ಲ ಸರ್, ಇಂಜಿನ್ ಕೆಲಸ ಏನೂ ಮಾಡಿಸಿಲ್ಲ ಇನ್ನೂವರೆಗೂ.
ಇಂಜಿನ್ ಕೆಲಸ ಏನು ಬಂದಿಲ್ಲ?
ಹಾಂ ಸರ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಬ್ಯಾಕ್ ಸೈಡು?
ಹಾಂ ಸರ್, ಎಲ್ಲ ಕ್ಲೀನ್ ಇದೆ.
ಹ್ಞೂ
ಮೊನ್ನೆ ಆಯಿಲ್ ಸರ್ವಿಸು, engine oil, gear oil ಎಲ್ಲ ಚೇಂಜ್ ಮಾಡಿಸ್ಕೊ ಬಂದಿದ್ದೀನಿ.
ಹಾಂ ಹ್ಞೂ
ಏನೇನು ಪ್ರಾಬ್ಲಮ್ ಇಲ್ಲ ಗಾಡೀಲಿ.
ನೀಟಾಗೈತೆ?
ಹಾಂ, ನೀಟಾಗೈತೆ. ಅದು ಎಫ್ ಸಿಗಂತ ಮೊನ್ನೆ ಮೊನ್ನೆ ಪೇಂಟ್ ತೆಗ್ದಿದ್ದಾರೆ.
ಹಾಂ
ಎಫ್ ಸಿ ಮಾಡಿಸೋಣ ಅಂತ ಏನು ಸ್ವಲ್ಪ ಅರ್ಜೆಂಟ್ ದುಡ್ಡಿನ ಅವಶ್ಯಕತೆ ಇದೆ, ಅದಕ್ಕೋಸ್ಕರ ಹಾಗೆ ನಿಲ್ಲಿಸಿದ್ದು.
ಹಾಂ
ಯಾರಾದರೂ ಬಂದರೆ ಹಾಗೆ ಕೊಡೋಣ ಅಂತ.
ಇವಾಗ ಗಾಡಿಯಲ್ಲಿ ಐತೆ ಇದು ಲೊಕೇಶನ್?
ಸರ್, ಹೊಸನಗರ.
ಹೊಸನಗರ.
ಶಿವಮೊಗ್ಗ ಡಿಸ್ಟಿಕ್, ಹೊಸನಗರ ತಾಲೂಕು.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ಗಾಡಿ ರೇಟು?
ಹಾಂ ಸರ್. ಸರ್, ಅದು ಒನ್ ಫೋರ್ಟಿ ಹೇಳ್ತಿದ್ದೀವಿ, ಒಂದು ಲಕ್ಷದ ನಲ್ವತ್ತು ಸಾವಿರ.
ಹ್ಞೂ ಹಾಂ
ಒಂದು ಹೆಚ್ಚು ಕಡಿಮೆ ಬಂದರೆ ಬಿಡೋಣ ಅಂತಿದ್ದೀವಿ.
ಹೆಚ್ಚು ಕಮ್ಮಿ ಮಾಡಿಸ್ಕೊಡ್ತೀರಾ?
ಹಾಂ ಸರ್.
ಎರಡು ಸಾವಿರದ ಎಷ್ಟು ಮಾಡಲು?
ಎರಡು ಸಾವಿರದ ಹದಿನಾಲ್ಕು.
ಹದಿನಾಲ್ಕು. ಓನರು?
ಹ್ಞೂ, ಓನರು ನಾಲ್ಕು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಇಲ್ಲ ಇಲ್ಲ.
ಲ್ಯಾಪ್ಸ್ ಐತೆ?
ಹೌದೌದು.
ಹ್ಞೂ, ಅದು ಮಾಡಿಸ್ಕೊಡ್ತೀರಾ?
ಸರ್, ಹಾಗೆ ಆದರೆ ಹಾಗೆ ಕೊಡೋಣ ಅಂತಿದ್ದೀವಿ.
ಹ್ಞೂ
ನೋಡೋಣ, ಇಲ್ಲಿ ಏನಾದರೂ ರೇಟ್ ಸರಿಯಾಗಿ ಮಾತಾಗಿದ್ದರೆ ಮಾಡಿಸ್ಕೊಡ್ತೀವಿ.
ನಿಮ್ಮ ರೇಟಿಗೆ ಬಂದರೆ?
ಹಾಂ, ನಮ್ಮ ರೇಟಿಗೆ ಬಂದರೆ ನಾವು ಮಾಡಿಸ್ಕೊಡ್ತೀವಿ, ಇಲ್ಲಾಂದರೆ ಹಾಗೆ ಕೊಡ್ತೀವಿ.
ಹ್ಞೂ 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 ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಹಾಂ ಸರ್, ಫೈನಲ್ ಒಂದು ಹತ್ತಕ್ಕೆ ಬಂದರೆ ಬಿಡೋಣ ಅಂತಿದ್ದೀವಿ. ಮತ್ತು ಏನಾದರೂ ಮುಂದ್ಗಡೆ ಬಂದರೆ ಒಂದು ಹೆಚ್ಚು ಕಡಿಮೆ ಮಾಡೋಣ ಅಂತಿದ್ದೀವಿ ಸರ್.
ಹ್ಞೂ ಹೆಚ್ಚು ಕಮ್ಮಿ ಒಂದು ಹತ್ತು ಫೈನಲು?
ಒಂದು ಹತ್ತು ಫೈನಲ್ಲು. ಒಂದು ಮುಂದ್ಗಡೆ ಬಂದರೂ ಗಾಡಿ ಏನಾದರೂ ವ್ಯಾಪಾರ ಆಯ್ತಂದರೆ, ಗಾಡಿ ಪಸಂದ್ ಆಯ್ತಂದರೆ ಒಂದು ಏನಾದರೂ ಒಂದು ಎರಡು ಮೂರು ಸಾವಿರ ಹೆಚ್ಚು ಕಡಿಮೆ ಮಾಡೋಣ.
ಹ್ಞೂ ಹ್ಞೂ ಇನ್ನೊಂದು ಎರಡು ಮೂರು ಸಾವಿರ ಬಿಡ್ತೀರಾ?
ಹಾಂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay okay.
Thank you.
Okay sir, welcome, thank you.